ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ನೀವು ನೋಡ್ತಾ ಇರೋದು ಚಿತ್ತೂರು ಜಿಲ್ಲೆ ಪಲಮನೇರ್ಕಿ ಹತ್ತಿರ ಇರೋ ಕೀಲಪಟ್ಲ ಗ್ರಾಮ ಅಂತ. ಇಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿರೋದೇ ಇದು ಶ್ರೀ ಸತ್ಯಭಾಮ ರುಕ್ಮಿಣಿ ಸಮೇತ ಶ್ರೀಕೃಷ್ಣ ಸ್ವಾಮಿಯವರ ದೇವಸ್ಥಾನ. ಇದು ಒಂದು ಕಾಲದಲ್ಲಿ ಭಾರಿ ಫೇಮಸ್ ಆಗಿ ನಡೀತಿದೆ. ಸೆಂಟ್ರಲ್ಲಿ ಕಳ್ಳರು ಬಿದ್ದುಬಿಟ್ಟು ಸ್ವಲ್ಪ ಮಿಸ್ಟೇಕ್ ಮಾಡಿದ್ದಾರೆ. ಅದನ್ನೀಗ ಮತ್ತೆ ಪುನರ್ ನಿರ್ಮಾಣ ಮಾಡೋದಕ್ಕೆ ಈ ಗ್ರಾಮಸ್ಥರೆಲ್ಲ ಸೇರಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದರಲ್ಲಿ ನಾವು ಭಾಗ ಆಗಬೇಕು ಅನ್ನೋರು ಸ್ಕ್ರೀನ್ ಮೇಲೆ ಇರೋ ನಂಬರ್ಗಳಿಗೆ ಫೋನ್ ಮಾಡಿ ಸಪೋರ್ಟ್ ಮಾಡಿ. ಮಾಡೋಂಗಿದ್ರೆ ಈ ನಂಬರಲ್ಲಿ ಮಾತಾಡಿಕೊಂಡು ಏನಾದರೂ ಹೆಲ್ಪ್ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಭಗವಂತನ ಮೇಲೆ ನಂಬಿಕೆ ಇರುವವರು ಯಾರಾದರೂ ಸಪೋರ್ಟ್ ಮಾಡ್ಬೋದು. ಈ ಪುಣ್ಯ ಕಾರ್ಯದಲ್ಲಿ ಯಾರಾದರೂ ಭಾಗಸ್ವಾಮಿ ಆಗ್ಬೋದು ಅಂತ ಕೇಳ್ತಾ ಇದ್ದೀವಿ. ಭಗವಂತರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. Thanks for watching.